ಸ್ವಾಗತವನ್ನು ಕೊಡ್ತೀನಿ. kalika balavardhane ಅಂತ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳನ್ನು ಸರ್ಕಾರದವರು 2023-24ನೇ ಶೈಕ್ಷಣಿಕ ಸಾಲಿನಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಇವತ್ತು 8ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿರ್ತಕ್ಕಂಥ ಈ ಚಟುವಟಿಕೆ ಪುಸ್ತಕ ಕಲಿಕಾ ಫಲ 1ರ ಉತ್ತರಗಳನ್ನು ನೋಡುವ. ಸೊ 8ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ಈ ಒಂದು ಕಲಿಕಾ ಫಲಗಳ ಉತ್ತರಗಳನ್ನು ಹಾಕಲಿಕ್ಕೆ ನಿಮ್ಮ ಕಲಿಕಾ ಬಲವರ್ಧನೆಯ ಕಲಿಕಾ ಚಟುವಟಿಕೆಗಳ ಪುಸ್ತಕಗಳಲ್ಲಿನ ಒಂದು ನೆರವನ್ನು ಪಡೆದು ನಿಮಗೆ ಎಲ್ಲ ಉತ್ತರಗಳನ್ನು ಅಪ್ಡೇಟ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಫಸ್ಟಿಗೆ ಶುರುನೇ ಮಾಡೋಣ. सीखने के प्रतिफल 1, कलिका फल 1, वर्णों के स्वरूप तथा ध्वनियों को पहचानते हैं ಅಂತಕ್ಕಂಥದ್ದು ಕಲಿಕಾ ಫಲ ಇರ್ತದ. ಸೊ ಫಸ್ಟ್ ಗತಿವಿಧಿ ಒಂದೊಳಗೆ ಕೊಟ್ಟಿದ್ರು ಸಂರಚಕ ರೇಖಾಯೇ ತಥಾ ಸ್ವರ ವರ್ಣೋಕೆ ಸ್ವರೂಪ ಕಾ ಜ್ಞಾನ ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಇವು ಎಲ್ಲ ಏನಪ್ಪಾ ಅಂತಂದ್ರೆ ಸಂರಚಕ ರೇಖೆಗಳಿದ್ದಾವೆ. ಅವುಗಳನ್ನು ತಾವೇನು ಮಾಡಬೇಕು, ನಿಮಗೆ ಎಷ್ಟು ಪ್ರೊವೈಡ್ ಮಾಡಿದಾರಲ್ಲ ಚೌಕಗಳಲ್ಲಿ, ಆ ಪ್ರೊವೈಡ್ ಮಾಡಿರ್ತಕ್ಕಂಥ ಚೌಕಗಳಲ್ಲಿ ಎಸ್ ನಕಲನ್ನು ಏನು ಮಾಡಬೇಕು, ಮಾಡ್ತಾ ಹೋಗಬೇಕು ಅಂತಕ್ಕಂಥದ್ದು ಇತ್ತು. ಇದು ಫಸ್ಟ್ ಒನ್. ಇನ್ನು ಮುಂದೆ नमूने के अनुसार निम्नलिखित अक्षरों के संरचक रेखाओं के द्वारा लिखिए. ಸೊ ಯಾವ ಥರ ನಾವುಗಳನ್ನು ಬರಿತೀವಲ್ಲ, ಸೊ ಫಸ್ಟ್ ಆದಾಗೋಲಿದೆ, ನೆಕ್ಸ್ಟ್ ಆದಾಗೋಲದೆ, ಛೋಟಿ ಅಡಿರೇಖಾ, ನೆಕ್ಸ್ಟ್ ಖಡಿ ರೇಖಾ, ಆಮೇಲೆ ಅಡಿರೇಖಾ. ಸೊ ಈ ಥರನಾಗಿ ನಾವು ಏನು ಮಾಡ್ತೀವಿ, ಸಂರಚಕ ರೇಖಾಗಳ ಸಹಾಯದಿಂದ ಈ ವರ್ಣಗಳನ್ನು ಬರಿತೀವಿ. ಸೊ ಆ ಇದೆ, ಆ ಅನ್ನ ಬರಿಬೇಕು. ಕ, ಝ, ನ, ಪ, ಮ, ಲ, ಶ, ಇ, ಘ, ಟ, ಥ, ಫ, ಯ, ವ, ಸ, ಐ, ಜ, ಡ, ಧ, ಭ, ರ, ಶ, ಹ. ಸೊ ನೆಕ್ಸ್ಟ್ ಇನ್ನು ವರ್ಣಮಾಲ ಕೊಟ್ಟಿದ್ದಾರೆ. ಈ ವರ್ಣಮಾಲಗಳನ್ನು ಚೆನ್ನಾಗಿ ಕಲ್ಕೊಡ್ರಿ. ಸ್ವರಗಳಲ್ಲಿರ್ತಕ್ಕಂಥದ್ದು ಅ, ಆ, ಇ, ಈ, ಉ, ಊ, ರಿ, ಎ, I, O, ಔ. ಅಯೋಗವಾಹಗಳು ಎರಡು ಬರ್ತವೆ, ಅಂ ಮತ್ತು ಅಹ. ಇನ್ನು ನೆಕ್ಸ್ಟ್ ವ್ಯಂಜನಗಳಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು ವರ್ಗೀಯ ವ್ಯಂಜನಗಳು. ಕ, ಖ, ಗ, ಘ, ң, ಚ, ಛ, ಜ, ಝ, ң, ಟ, ಠ, ಡ, ಢ, ನ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಇನ್ನು ಅವರ್ಗೀಯ ವ್ಯಂಜನಗಳು ಅಂತ ಬರ್ತದೆ. ವ್ಯಂಜನಗಳಲ್ಲಿರ್ತಕ್ಕಂಥ ಇನ್ನೊಂದು ಭಾಗ ಯ, ರ, ಲ, ವ, ಶ, ಶ, ಸ, ಹ. ಇನ್ನು ಸಂಯುಕ್ತ ವ್ಯಂಜನಗಳು 4 ಬರ್ತವೆ, ಕ್ಷ, ತ್ರ, ಜ್ಞ, ಶ್ರ. ಉತ್ಕ್ಷಿಪ್ತ ವ್ಯಂಜನಗಳು 2 ಬರ್ತವೆ, ಡ ಮತ್ತು ಅಡ ಅಂತ. ಇವುಗಳನ್ನ ಏನು ಮಾಡ್ತೀವಪ್ಪ ಅಂತಂದ್ರೆ ಕರಿತೀವಿ. ಮುಂದೆ ಹೋಗೋಣ. ಕೋಷ್ಟಕ್ ಮೇ ದಿಯೇ ಗಯೇ ವರ್ಣೋं के में से स्वर वर्णों को स्पष्ट उच्चारण करते हुए गोले में लिखिए. ಇಲ್ಲಿ ಎಲ್ಲಾ ವರ್ಣಗಳಿದಾವೆ, ಸ್ವರ ಮತ್ತು ವ್ಯಂಜನಗಳು. ಬಟ್ ಇಲ್ಲಿ ಗೋಲಾದಲ್ಲಿ ಏನು ಬರಿಬೇಕು, ಸ್ವರಗಳನ್ನ ಮಾತ್ರ ಏನ್ ಮಾಡಬೇಕು, ಸ್ಪಷ್ಟ ಉಚ್ಚಾರಣದೊಂದಿಗೆ ಬರಿತಾ ಹೋಗಬೇಕು. ಇದು ಅ, ಆ, ಇ, ಇ, ಉ, ಉ. ಸೊ ನಾನು ವೃತ್ತದಲ್ಲಿ ಬರೆದ್ರೆ ನಿಮಗೆ ಕಾಣೋದಿಲ್ಲ ಅಂತ ತಿಳಿದುಕೊಂಡು ನಾನು ವೃತ್ತದ ಹೊರಗಡೆ ಬರೆದಿದ್ದೀನಿ, ನೀವು ವೃತ್ತದ ಒಳಗಡೆನೆ ಬರೀರಿ. ಇನ್ನು ಮುಂದೆ ಅದೇ ತರನಾಗಿರ್ತಕ್ಕಂಥದ್ದು ಆಕ್ಟಿವಿಟಿ ಮಾಡಬೇಕು. ಯಾವುದಿದೆ ಇಲ್ಲಿ? ರಿ ಇದೆ. ನೆಕ್ಸ್ಟ್ ಎ, I, O, ಔ. ಸೊ ಇದೇ ತರನಾಗಿರ್ತಕ್ಕಂಥ ವೃತ್ತದಲ್ಲಿ ತಾವೇನು ಮಾಡಬೇಕು? ಸ್ವರವರ್ಣಗಳನ್ನು ಬರಿಬೇಕು. ಸೊ ಮುಂದೆ ನಿಮ್ನಲಿಖಿತ್ ವರ್ಣೋ ಮೇ ಸೆ ಹ್ರಸ್ವ ಸ್ವರೋಂ ಕಾ ಸ್ಪಷ್ಟ ಉಚ್ಚಾರಣ ಕರ್ತೆ ಹುಯೆ ಲಿಖಿ ಅಂತ ಕೇಳಿದ್ದಾರೆ. ಇಲ್ಲೆಲ್ಲ ಸ್ವರಗಳಿದಾವ. ಈ ಸ್ವರಗಳಿರ್ತಕ್ಕಂಥ ಒಟ್ಟಾರೆ ನಾಲ್ಕೇ ನಾಲ್ಕು ಹ್ರಸ್ವ ಸ್ವರಗಳು ಏನಪ್ಪಾ ಅಂತಂದ್ರೆ, so first one ಅ, ಸೆಕೆಂಡ್ ಒನ್ ಇ, ಥರ್ಡ್ ಒನ್ ಉ, ಫೋರ್ತ್ ಒನ್ ರಿ. ಅ, ಇ, ಉ, ರಿ ಇಷ್ಟು ನೀವೇನು ಮಾಡಬೇಕಾಗಿತ್ತು ಇಲ್ಲಿ ಬರೆದ್ರೆ ಹ್ರಸ್ವ ಸ್ವರಗಳ ಚಟುವಟಿಕೆ ಪೂರ್ಣ ಆಯಿತು. ಮುಂದೆ ನಿಮ್ನಲಿಖಿತ್ ಸ್ವರೋं में से ದೀರ್ಘ ಸ್ವರೋं का ಸ್ಪಷ್ಟ ಉಚ್ಚಾರಣ करते हुए लिखिए. ಇಲ್ಲಿ ಒಟ್ಟಾರೆ ಸ್ವರಗಳಿದಾವೆ. ಸೊ ನಮಗೆ ಬೇಕಾಗಿರ್ತಕ್ಕಂಥದ್ದು ದೀರ್ಘ ಸ್ವರಗಳು. ಸೊ ದೀರ್ಘ ಸ್ವರಗಳು ಯಾವಿದಾವೆ? ಆ, ಇ, ಉ, ಔ, ಎ, ಓ, I. So ಇಷ್ಟು ನೀವೇನು ಮಾಡಬೇಕಾಗಿತ್ತು, ಇಲ್ಲಿಂದ ತೆಗೆದ ಅವುಗಳನ್ನ ಬರೀತಕ್ಕಂಥದ್ದನ್ನ ಆಗಬೇಕಿತ್ತು. ಸೊ ನೆಕ್ಸ್ಟ್ ಅಯೋಗ ವಾಹಕೋಂಕೋ ಪಹಚಾನ್ ಕರ್ಲಿಕ್ಕೆ. ಇಲ್ಲಿರ್ತಕ್ಕಂಥ ಅಯೋಗ ವಾಹಕಗಳು ಎರಡು, ಒಂದು ಅಮ್ ಇದೆ, ಇನ್ನೊಂದು ಅಹ ಇದೆ. ಅವುಗಳನ್ನ ನೀವು ಏನು ಮಾಡಬೇಕಾಗಿತ್ತು? ಅಮ್ಮನ್ನ ಅನುಸ್ವಾರ ಅಂತೀವಿ, ಅಹನ್ನ ವಿಸರ್ಗ ಅಂತ ಕರಿತೀವಿ, ಅದರಲ್ಲೇನೆ ಅದು ಬರಿಬೇಕು. ಇನ್ನು ಗತಿವಿಧಿದು ವ್ಯಂಜನಾಕ್ಷರೋಂ ಕಾ ಪರಿಚಯ ಅಂತ ಕೇಳಿದಾರೆ. ಸೊ ಫಸ್ಟ್ ಏನು ಕೊಟ್ಟಿದ್ದಾರೆ ಅಂದ್ರೆ ವರ್ಣಮಾಲಾಕೆ ತಾಲಿಕಾ ಕಿ ಸಹಾಯತಾ ಸೆ ಅಲ್ಪಪ್ರಾಣ ಅವ್ರ ಮಹಾಪ್ರಾಣೋ ಕೋ ಪಡ್ಕರ್ ಲಿಖಿಯೇ. ಈ ಕಡೆ ಅಲ್ಪಪ್ರಾಣ ಬರಿಬೇಕಿತ್ತು, ಈ ಕಡೆ ಮಹಾಪ್ರಾಣ ಬರಿಬೇಕಿತ್ತು. ಅಲ್ಪಪ್ರಾಣಗಳು ಯಾವಿದಾವೆ? ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಇಷ್ಟು ಅಲ್ಪಪ್ರಾಣಗಳಾದ್ರೆ ಮಹಾಪ್ರಾಣಗಳು ಖ, ಚ, ಠ, ಥ, ಫ, ಘ, ಝ, ಢ, ಧ, ಭ. ಇಷ್ಟು ಅಲ್ಪಪ್ರಾಣ ಮತ್ತು ಮಹಾಪ್ರಾಣಗಳನ್ನ ಬರಿಬೇಕಿತ್ತು. ಸೊ ಮುಂದೆ ವರ್ಣಮಾಲಿಕಾ ಕಿ ತಾಲಿಕಾ ಕಿ ಸಹಾಯತಾ ಸೆ ಅನುನಾಸಿಕ ಅಕ್ಷರೋं को पढ़कर लिखिए. ङ, ಞ, ನ, ನ, ಮ ಇಷ್ಟು ಐದು ಏನಪ್ಪಾ ಅಂತಂದ್ರೆ ನಾವೇನಂತೀವಿ? ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ಚಟುವಟಿಕೆ ಮುಂದೆ ಇತ್ತು ವರ್ಣಮಾಲಿಕಾಕಿ ತಾಲಿಕಾಕಿ ಸಹಾಯತಾ ಸೆ ಅವರ್ಗೀಯ ವ್ಯಂಜನಾಕ್ಷರಕ್ಕೋ ಲಿಖಿಯೇ. ಅವರ್ಗೀಯ ವ್ಯಂಜನಾಕ್ಷರಗಳನ್ನ ಕಲ್ತಿದ್ದೀರಿ, ಅವುಗಳನ್ನ ನೀವು ವೃತ್ತದ ಒಳಗಡೆನೆ ಬರಿಬೇಕು. ರ ಬರಿಬೇಕು, ಲ, ವ, ಶ, ಷ, ಸ, ಹ. ಯಾಕಂದ್ರೆ ಫಸ್ಟ್ ಒನ್ ಅವ್ರು ಯ ಕೊಟ್ಟಿದ್ದಾರೆ, ಯದ ಮುಂದಿನ ಅವರ್ಗೀಯ ವ್ಯಂಜನಾಕ್ಷರಗಳನ್ನೇ ಬರಿಬೇಕಿತ್ತು. ಇನ್ನು ಮುಂದೆ ನಿಮ್ಗೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಈ ಸಂಯುಕ್ತಾಕ್ಷರಕ್ಕೆ ರೂಪ್ ಕೋ ಪಹಚಾನ್ ಕರ್ ದೊಹರಾತೆ ಹುಯೆ ಲಿಖಿಯೇ. ಆಲ್ರೆಡಿ ಮೇಲೆ ಅವುಗಳನ್ನ ಬರೆದಿದ್ದಾರೆ. ಕ್ಷ ಆಗ್ಬೇಕಾದ್ರೆ ಕ ಪ್ಲಸ್ ಶ, ತ್ರ ಆಗ್ಬೇಕಾದ್ರೆ ತ ಪ್ಲಸ್ ರ, ಜ್ಞ ಆಗ್ಬೇಕಾದ್ರೆ ಜ ಪ್ಲಸ್ ಜ್ಞ, ಶ್ರ ಆಗ್ಬೇಕಾದ್ರೆ ಶ ಪ್ಲಸ್ ರ. ಅದನ್ನೇ ನೀವು ಕೆಳಗಡೆ ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಹೇಳ್ತಾನೆ ಬರಿಬೇಕು. ಕ ಪ್ಲಸ್ ಶ ಕ್ಷ, ತ ಪ್ಲಸ್ ರ ತ್ರ, ಜ ಪ್ಲಸ್ ಜ್ಞ ಜ್ಞ, ಶ ಪ್ಲಸ್ ರ ಶ್ರ. ಇನ್ನು ಮುಂದೆ ಎಸ್ ಅದೇ ಅರ್ಧ ವ್ಯಂಜನಾಕ್ಷರಕ ಪರಿಚಯ ಅಂತ ಇದೆ. ಆದೇ ವ್ಯಂಜನಗಳು ಯಾವೆಲ್ಲ ಆದೇ ವ್ಯಂಜನಗಳಿದ್ದಾವೆ ಅವುಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಕದ್ ನೋಡಿ, ಕ ಖ ಗ ಘ ങ ಚ ಛ ಜ ಝ ನ ಯಾವ ಥರ ಆದಾ ವ್ಯಂಜನಗಳನ್ನ ಬರಿತೀವಿ ಅನ್ನೋದನ್ನ ಕೊಟ್ಟಿದ್ದಾರೆ ಅವರು. ಓಕೆನಾ? ಠ ಠ ಡ ಢ ನ, ತ ಥ ದ ಧ ನ, ಪ ಫ ಬ ಭ ಮ. ಪ್ರತಿ ವ್ಯಂಜನಗಳ ಮುಂದೆ ಆದಾ ವ್ಯಂಜನಗಳಿದ್ದಾವೆ. ಅಂದ್ರೆ ಅದು ನೀವು ಕನ್ನಡದಲ್ಲಿ ಒತ್ತಕ್ಷರ ಅಂತ ಹೇಳ್ತಿರಲ್ಲ, ಹಾಗೆ ಆ ಎಸ್ ಆದೇ ವ್ಯಂಜನಗಳನ್ನು ನಿಮಗೆ ಜ್ಞಾನ ಇರಲೇಬೇಕು. ಯ ರ ಲ ವ ಶ ಶ ಸ ಹ ಕ್ಷ ತ್ರ ಜ್ಞ ಶ್ರ. ಓಕೆನಾ? ಸೊ ಇಷ್ಟು ನೀವು ಆದೇ ವ್ಯಂಜನಗಳನ್ನು ಬರೆಯೋದನ್ನು ರೂಢಿಸಿಕೊಂಡ್ರೆ ಮುಂದೆ ಇರ್ತಕ್ಕಂಥದ್ದು ನಮೂನೆಗೆ ಅನುಸಾರ ವ್ಯಂಜನಾಂಶ ಯುಕ್ತ ಆಧಾ ಅಕ್ಷರಕ್ಕೆ ಶಬ್ದ ಲಿಖಿಯೇ. ಮಗ್ನ ಅಂತ ಇದೆ, ನಡುವೆ ಏನ್ ಕೊಟ್ಟಿದ್ದಾರೆ? ಗ ಅಂತಕ್ಕಂಥದ್ದಿದೆ. ಗ ಆದ ಅಕ್ಷರ ಬರ್ತಕ್ಕಂಥ ಶಬ್ದಗಳನ್ನ ಬರಿಬೇಕಾದ್ರೆ ಏನ್ ಬರಿಬಹುದು? ಗ್ಲಾನಿ ಬರಿಬಹುದು, ದಿಗ್ಗಜ್ ಬರಿಬಹುದು, ಗ್ವಾಲ ಬರಿಬಹುದು. ಈ ಮೂರನ್ನ ಬರೀರಿ. ಅದೇ ತರ ರಮ್ಯದಲ್ಲಿ ಏನಿದೆ? ಇಲ್ಲಿ ಆದ ವ್ಯಂಜನ್ ಮ ಅದ. ಸೊ ಏನ್ ಬರಿಬಹುದು? ಗಮ್ಯ, ಗ್ರಾಮ್ಯ, ಸಂಪರ್ಕ. ಅಂದ್ರೆ ಮೂರು ಶಬ್ದದಲ್ಲಿ ಮಧ್ಯದಲ್ಲಿ ನಾವೇನ್ ಮಾಡಿವಪ್ಪ ಅಂದ್ರೆ ಆದಾಮವನ್ನ ಉಪಯೋಗವನ್ನ ಮಾಡಿದೀವಿ. ಅದೇ ತರ ಸತ್ಯ ಅಂತ ಇದೆ, ಇಲ್ಲಿ ಆದಾ ವ್ಯಂಜನ ಯಾವ್ದು ತಗೊಂಡಾರ? ತ ತಗೊಂಡಾರ. ಸೊ ಬರೀತಕ್ಕಂಥದ್ದು ಮೃತ್ಯು, ಪಥರ್, ತತ್ಕಾಲ ಅಂತಕ್ಕಂಥದ್ದನ್ನ ತಾವೇನ್ ಮಾಡ್ಬೋದು? ಬರಿಬಹುದು. ಸೊ ಮಧ್ಯದಲ್ಲಿರ್ತಕ್ಕಂಥ ಆದಾ ವ್ಯಂಜನಾಕ್ಷರ ತ. ಅದೇ ತರಗಿ ವಿಶ್ವ ಇದೆ, ಮಧ್ಯದಲ್ಲಿರ್ತಕ್ಕಂಥ ಆದಾ ವ್ಯಂಜನ ಯಾವ್ದದ? ಶ ಅದ. ಅದನ್ನ ಬರೀತಕ್ಕಂಥದ್ದು ಶ್ವಾನ, ಶ್ಯಾಮ, ಅಶ್ವಿನ ಅಂತಕ್ಕದ್ದನ್ನ ಆದಾಶವನ್ನ ನೀವೇನ್ ಮಾಡ್ಬೋದು? ಬರಿಬಹುದು. ಮುಂದೆ ಇರ್ತಕ್ಕಂಥದ್ದು ಧನ್ಯ ಇದೆ, ಇಲ್ಲಿ ಆದ ವ್ಯಂಜನ ಯಾವ್ದದ? ನ ಅದ. ಕನ್ಯಾ, ಎಸ್ ಅನ್ನ, ತನ್ಯ. ಅದೇ ತರ ಅಚ್ಛ ಇದೆ, ಇಲ್ಲಿ ನಡುವೆ ಇರ್ತಕ್ಕಂಥ ಆದ ವ್ಯಂಜನ್ ಚ ದ, ಸಚ್ಚಿ, ಬಚ್ಚಿ, ಕಚ್ಚಿ ಅಂತಕ್ಕದ್ದನ್ನ ಬರಿಬಹುದು. ಇನ್ನು ಮುಂದೆ ಅವ್ರೇನ್ ಕೊಟ್ಟಿದಾರಪ್ಪ ಅಂದ್ರ व्यंजनांश युक्त आधा अक्षर वाले शब्द दिए गए हैं, उनमें प्रयुक्त आधे अक्षर को बीच के गोले में लिखिए. ಇಲ್ಲಿ ನಾಲ್ಕು ಏನಿದಾವು ಆಧಾ ವ್ಯಂಜನಗಳನ್ನ ಬಳಕೆ ಮಾಡಿದ್ದಾರೆ. ಮಧ್ಯದಲ್ಲಿ ಯಾವ ಆಧಾ ವ್ಯಂಜನ ಇದೆ ಅನ್ನೋದನ್ನ ಬರಿಬೇಕಿತ್ತು. ಲಜ್ಜಾದಲ್ಲಿರ್ತಕ್ಕಂಥ ಆಧಾ ವ್ಯಂಜನ ಜ ಇದೆ. ಸೊ ಇದನ್ನ ನೀವೇನ್ ಮಾಡ್ಬೋದು? ಈ ತರ ಬರಿಬೇಕು. ಸೊ ಅದೇ ತರ ಲ ಅದಲ್ಲ, ಸೊ ಅದನ್ನ ಎಸ್ ಬಿಲ್ಲಿದಲ್ಲಿರ್ತಕ್ಕಂಥದ್ದು ಮಧ್ಯದಲ್ಲಿರ್ತಕ್ಕಂಥ ಆಧಾ ವ್ಯಂಜನ ಲ ಆಗ್ತದ. ನೆಕ್ಸ್ಟ್ ವಿಸ್ಮಯದಲ್ಲಿರ್ತಕ್ಕಂಥ ಆಧಾ ವ್ಯಂಜನ ಸ ಅಂತಕ್ಕಂಥದ್ದು ಆಗ್ತದ. ಅಭ್ಯಾಸದಲ್ಲಿರ್ತಕ್ಕಂಥ ಆಧಾ ವ್ಯಂಜನ ಭ ಅಂತಕ್ಕಂಥದ್ದು ಆಗ್ತದ. ಸೊ ನೆಕ್ಸ್ಟ್ ಧನ್ಯದಲ್ಲಿದೆ, ಇಲ್ಲಿರ್ತಕ್ಕಂಥ ಆಧಾ ವ್ಯಂಜನ ನ ಇದೆ. ಪ್ಯಾರ್ದಲ್ಲಿರ್ತಕ್ಕಂಥ ಆಧಾ ವ್ಯಂಜನ ರ ಅಂತಕ್ಕಂಥದ್ದು ಇದೆ. ಇಷ್ಟಿತ್ತು ಸ್ನೇಹಿತರೆ 8ನೇ ತರಗತಿಯ ಮೊದಲ ಕಲಿಕಾ ಫಲದ ಉತ್ತರಗಳನ್ನ ನಾನು ನಿಮಗೆ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಸೊ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾನು ಇದೇ ಥರ ಉತ್ತರಗಳನ್ನ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ದಯಮಾಡಿ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ.